ಎಲ್ಲರಿಗೂ ಶುಭ ಮುಂಜಾನೆ. ಇಂದು ನಾವು ಇಲ್ಲಿ ಗುಪ್ತ ಸಾಮ್ರಾಜ್ಯದ ಒಂದು ಅಥವಾ ಗುಪ್ತ ಸಾಮ್ರಾಜ್ಯವನ್ನು ಅಧ್ಯಯನ ಮಾಡೋಣ. ಇಲ್ಲಿ ಗುಪ್ತ ಸಾಮ್ರಾಜ್ಯದ ಪ್ರಮುಖ ಸ್ಥಾಪಕ ಯಾರೆಂದರೆ ಶ್ರೀಗುಪ್ತ. ಶ್ರೀಗುಪ್ತ ಈ ಗುಪ್ತ ಸಾಮ್ರಾಜ್ಯದ ಪ್ರಮುಖ ಸ್ಥಾಪಕ. ಇವರ ಒಂದು ಬಿರುದು, ಶ್ರೀಗುಪ್ತನ ಒಂದು ಬಿರುದು ಮಹಾರಾಜ. ಈತನ ಆಡಳಿತದಲ್ಲಿ ಈತನ ರಾಜಧಾನಿ ಪಾಟಲಿಪುತ್ರ. ಇವರ ಭಾಷೆ ಸಂಸ್ಕೃತ. ಗುಪ್ತ ಸಾಮ್ರಾಜ್ಯದ ಸ್ಥಾಪಕ ಶ್ರೀಗುಪ್ತ. ಶ್ರೀಗುಪ್ತನ ಬಿರುದು ಮಹಾರಾಜ. ಈತನ ರಾಜಧಾನಿ ಪಾಟ್ಲಿಪುತ್ರ ಮತ್ತು ಇವರ ಒಂದು ಭಾಷೆ ಸಂಸ್ಕೃತ. ಇವರ ಒಂದು ಭಾಷೆಯಾಗಿತ್ತು. ಇಲ್ಲಿ ಮೊದಲನೆಯ ಚಂದ್ರಗುಪ್ತನನ್ನು ನಾವು ನೋಡೋಣ. ಮೊದಲನೆಯ ಚಂದ್ರಗುಪ್ತ ಲಿಚ್ಚವಿಯ ಯುವರಾಣಿಯಾದಂತಹ ಅಥವಾ ಯುವರಾಣಿಯನ್ನು ಮದುವೆಯಾಗಿ ತನ್ನ ರಾಜ್ಯದ ಸಾಮರ್ಥ್ಯವನ್ನು, ಇಲ್ಲಿ ಮೊದಲನೇ ಚಂದ್ರಗುಪ್ತ ಲಿಚ್ಚವಿಯ ಯುವರಾಣಿಯನ್ನು ಮದುವೆಯಾಗಿ ತನ್ನ ರಾಜ್ಯದ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಳ್ತಾನೆ. ನಂತರ ಈತನಿಂದಲೇ ಕ್ರಿಸ್ತಶಕ 320ರಲ್ಲಿ, ಕ್ರಿಸ್ತಶಕ 320ರಲ್ಲಿ ಗುಪ್ತ ಶಕೆ ಪ್ರಾರಂಭವಾಗುತ್ತದೆ. ಗುಪ್ತ ಶಕೆ ಪ್ರಾರಂಭವಾಗುತ್ತದೆ. ಇವನನ್ನು, ಮೊದಲನೆಯ ಚಂದ್ರಗುಪ್ತನನ್ನು ಮಹಾರಾಜಾಧಿರಾಜ ಎಂದು ಕರೆಯುತ್ತೇವೆ. ಮಹಾರಾಜಾಧಿರಾಜ ಎಂದು ಕರೆಯುತ್ತಿದ್ದರು. ಇಲ್ಲಿ ಗುಪ್ತರ ಮನೆತನದ ಪ್ರಮುಖ ಅರಸ, ಗುಪ್ತರ ಮನೆತನದ ಪ್ರಮುಖ ಅರಸ ಸಮುದ್ರಗುಪ್ತ. ಸಮುದ್ರಗುಪ್ತ. ವಿ.ಎ. ಸ್ಮಿತ್ ಎನ್ನುವಂತಹ ಇತಿಹಾಸಕಾರರ ಪ್ರಕಾರ ಸಮುದ್ರಗುಪ್ತನನ್ನು ಭಾರತದ ನೆಪೋಲಿಯನ್ ಎಂದು ಕರೆಯಲಾಗಿದೆ. ಭಾರತದ ನೆಪೋಲಿಯನ್ ಎಂದು ವಿ.ಎ. ಸ್ಮಿತ್ ಎನ್ನುವಂತಹ ಇತಿಹಾಸಕಾರರು ಇಲ್ಲಿ ಸಮುದ್ರಗುಪ್ತನನ್ನು ಹೆಸರಿಸಿದ್ದಾರೆ. ಸಮುದ್ರಗುಪ್ತನ ಆಸ್ಥಾನದ ಕವಿ ಹರಿಸೇನನ ಅಲಹಾಬಾದ್ ಸ್ತಂಭ ಶಾಸನದ ಪ್ರಕಾರ, ಇಲ್ಲಿ ಹರಿಸೇನನ ಅಲಹಾಬಾದ್ ಸ್ತಂಭ ಶಾಸನದ ಪ್ರಕಾರ 100 ಸಮರಗಳ ಸರದಾರ, 100 ಸಮರಗಳ ಸರದಾರ, ಸೋಲಿಲ್ಲದ ಸರದಾರ ಎಂದು ಈ ಒಂದು ಹರಿಸೇನನ ಶಾಸನದಲ್ಲಿ ಬಣ್ಣಿಸಲಾಗಿದೆ. ಈ ಶಾಸನ ಸಂಸ್ಕೃತ ಭಾಷೆಯಲ್ಲಿರುವುದನ್ನು ನಾವು ನೋಡ್ತೇವೆ. ನಂತರ ಸಮುದ್ರಗುಪ್ತನು ತನ್ನ ಆಳ್ವಿಕೆಯ ಅವಧಿಯ ದಿಗ್ವಿಜಯಗಳ ಸವಿ ನೆನಪಿಗಾಗಿ, ಸಮುದ್ರಗುಪ್ತನು ತನ್ನ ಆಳ್ವಿಕೆಯ ಸಂದರ್ಭದಲ್ಲಿ ಅಥವಾ ಆತನ ಅವಧಿಯ ದಿಗ್ವಿಜಯಗಳ ನೆನಪಿಗಾಗಿ ಅಶ್ವಮೇಧ ಯಾಗವನ್ನು ಪ್ರಾರಂಭಿಸಿದನು. ಯಾರು? ಸಮುದ್ರಗುಪ್ತನು ಇಲ್ಲಿ ಅಶ್ವಮೇಧ ಯಾಗವನ್ನು ಪ್ರಾರಂಭಿಸ್ತಾನೆ. ನಂತರ ಅಶ್ವಮೇಧ ಯಾಗ, ಅಶ್ವಮೇಧ ಪರಾಕ್ರಮ, ವಿಕ್ರಮಾಂಕ, ಕವಿರಾಜ ಎಂಬುದು ಈತನ ಪ್ರಮುಖ ಬಿರುದುಗಳಾಗಿದ್ದವು. ಇಲ್ಲಿ ಸಮುದ್ರಗುಪ್ತನ ಪ್ರಮುಖ ಬಿರುದುಗಳನ್ನು ನಾವು ನೋಡೋದಾದರೆ, ಇಲ್ಲಿ ಅಶ್ವಮೇಧ, ಪರಾಕ್ರಮ, ವಿಕ್ರಮಾಂಕ, ಕವಿರಾಜ ಎಂಬುದು ಇಲ್ಲಿ ಸಮುದ್ರಗುಪ್ತನ ಪ್ರಮುಖ ಬಿರುದುಗಳಾಗಿದ್ದವು. ನಂತರ ಕುದುರೆಗಳ ಚಿತ್ರಗಳುಳ್ಳ 8 ಪ್ರಕಾರದ ಬಂಗಾರದ ನಾಣ್ಯಗಳನ್ನು, ಕುದುರೆಗಳ ಚಿತ್ರಗಳನ್ನೊಳಗೊಂಡಂತಹ 8 ಪ್ರಕಾರದ ಬಂಗಾರದ ನಾಣ್ಯಗಳನ್ನು ಈತ ಹೊರಡಿಸಿದನು. ನಂತರ ನಾಣ್ಯಗಳ ಮೇಲೆ, ಆ ಬಂಗಾರದ ನಾಣ್ಯಗಳ ಮೇಲೆ ಸಮುದ್ರಗುಪ್ತನು ವೀಣೆಯನ್ನು ನುಡಿಸುತ್ತಿರುವಂತಹ ಚಿತ್ರವನ್ನು ಕೆತ್ತಿಸಿದನು. ವೀಣೆಯನ್ನು ನುಡಿಸುತ್ತಿರುವಂತಹ ಚಿತ್ರವನ್ನು ಕೆತ್ತಿಸಿದನು. ಕ್ರಿಸ್ತಪೂರ್ವ 335ರ ಅಧಿಕಾರದ ಆರಂಭದ ವರ್ಷಗಳನ್ನು ಆರ್ಯವ್ರತ ಎಂದು ಕರೆಯಲ್ಪಡುತ್ತದೆ. ನಂತರ ಉತ್ತರದ 9 ಅರಸರನ್ನು ಸೋಲಿಸಿ, ಈ ಸಮುದ್ರಗುಪ್ತನು ಉತ್ತರದ 9 ಅರಸರನ್ನು ಸೋಲಿಸಿ ಸಾಮ್ರಾಜ್ಯ ವಿಲೀನವನ್ನು ಮಾಡಿಕೊಳ್ತಾನೆ. ನಂತರ ಈ ದಿಗ್ವಿಜಯ ಎಂದು ದಕ್ಷಿಣ ಭಾರತದ 12 ರಾಜರನ್ನು ಸೋಲಿಸಿ ಅವರನ್ನು ಸಾಮಂತರನ್ನಾಗಿಸಿಕೊಂಡನು. ಅವರ ಸ್ಥಾನದಲ್ಲಿಯೇ ಪುನರ್ನೇಮಿಸಿದನು ಮತ್ತು ಇದನ್ನು ಧರ್ಮ ವಿಜಯ ಎಂದು ಕರೆಯಲಾಗಿದೆ. ಧರ್ಮ ವಿಜಯ ಎಂದು ಇದನ್ನು ಕರೆಯಲಾಗಿದೆ. ಅಷ್ಟೇ ಅಲ್ಲದೆ ಮುಂದೆ ಎರಡನೇ ಚಂದ್ರಗುಪ್ತ ಕ್ರಿಸ್ತ ಶಕ 380ರಿಂದ 412, ಇಲ್ಲಿ ಎರಡನೇ ಚಂದ್ರಗುಪ್ತನ ಒಂದು ಆಡಳಿತದ ಅವಧಿಯನ್ನು ನಾವು ನೋಡ್ತೇವೆ. ಈತನ ಬಿರುದು ವಿಕ್ರಮಾದಿತ್ಯ, ಶಕಾರಿ, ಪುನರ್ಭು ಬಿರುದುಗಳಾಗಿದ್ದವು. ಈತನ ಪ್ರಮುಖ ಬಿರುದುಗಳಾಗಿದ್ದವು. ಇಲ್ಲಿ ನವರತ್ನ ಕವಿಗಳನ್ನು ನಾವು ನೋಡ್ತೇವೆ. ಧನ್ವಂತರಿ, ಕ್ಷಪಣಕ, ಕಾಳಿದಾಸ, ಅಮರಸಿಂಹ, ಶಂಕು, ವೇತಾಲಭಟ್ಟ, ಘಟಕರ್ಪರ, ವರಹಮೀರ, ವರರುಚಿ, ಹೀಗೆ 9 ಜನ ನವರತ್ನ ಕವಿಗಳನ್ನು ನಾವು ನೋಡ್ತೇವೆ. ನಂತರ ಇಲ್ಲಿ ಚೀನಾ ದೇಶದ ಯಾತ್ರಿಕನಾದಂತಹ ಫಾಹಿಯಾನ್ ಕೃತಿ ಗೋಕೋಕಿ, ಪಾಹಿಯಾನನ ಕೃತಿಯಲ್ಲಿ ಗೋಕೋಕಿ ಇವನ ಕಾಲದಲ್ಲಿ ಇಲ್ಲಿ ಭೇಟಿ ನೀಡಿದನು. ಚಂದ್ರಗುಪ್ತನ ಕಾಲದ ಎರಡನೆಯ ರಾಜಧಾನಿ, ಮೊದಲನೇ ರಾಜಧಾನಿ ಪಾಟ್ಲಿಪುತ್ರ, ಎರಡನೆಯ ರಾಜಧಾನಿ ಉಜ್ಜಯಿನಿ ಆಗಿತ್ತು. ಎರಡನೇ ಚಂದ್ರಗುಪ್ತನ ನಂತರ ಗುಪ್ತರ ದೊರೆಗಳು. ಇಲ್ಲಿ ಎರಡನೇ ಚಂದ್ರಗುಪ್ತ ತನ್ನ ಆಳ್ವಿಕೆಯನ್ನು ಪೂರ್ಣಗೊಳಿಸಿದ ನಂತರ ಇಲ್ಲಿ ಅಧಿಕಾರಕ್ಕೆ ಬಂದಂತಹ ನಂತರದ ಗುಪ್ತರ ದೊರೆಗಳು. ಇಲ್ಲಿ ಒಂದನೇ ಕುಮಾರಗುಪ್ತನು ನಳಂದ ವಿಶ್ವವಿದ್ಯಾಲಯ ಸ್ಥಾಪನೆ ಹಾಗೂ ಸ್ಕಂದಗುಪ್ತ ಪುರಗುಪ್ತ, ವಿಷ್ಣುಗುಪ್ತ, ನರಸಿಂಹಗುಪ್ತ ಆಳ್ವಿಕೆಯನ್ನ ನಡೆಸಿದರು. ಇಲ್ಲಿ ಎರಡನೇ ಚಂದ್ರಗುಪ್ತನ ನಂತರ ಅಧಿಕಾರಕ್ಕೆ ಬಂದಂತಹ ಗುಪ್ತ ದೊರೆಗಳೆಂದರೆ ಒಂದನೇ ಕುಮಾರಗುಪ್ತ, ಸ್ಕಂದಗುಪ್ತ, ಪುರಗುಪ್ತ, ವಿಷ್ಣುಗುಪ್ತ, ನರಸಿಂಹಗುಪ್ತ ಆಳ್ವಿಕೆಯನ್ನ ಮುನ್ನಡೆಸ್ಕೊಂಡು ಹೋದರು. ದೆಹಲಿಯ ಕುತುಬ್ ಮಿನಾರ್ ಬಳಿ ಇರುವಂತಹ ಮೆಹರುಲಿಯಲ್ಲಿರುವ ಕಬ್ಬಿಣದ ಸ್ತಂಭ ಶಾಸನ ಎರಡನೇ ಚಂದ್ರಗುಪ್ತನ ಕಾಲದ ಒಂದು ಸಾಧನೆಯ ಬಗ್ಗೆ ತಿಳಿಸುತ್ತದೆ. ಗುಪ್ತರ ಕಾಲದ ಒಂದು ಆಡಳಿತವನ್ನು ನೋಡೋದಾದರೆ ಗುಪ್ತಾಸ್ ಅಡ್ಮಿನಿಸ್ಟ್ರೇಷನ್, ಇಲ್ಲಿ ಗುಪ್ತರ ಕಾಲದ ಒಂದು ಆಡಳಿತ. ಎರಡನೆಯ ಚಂದ್ರಗುಪ್ತನ ಕಾಲವನ್ನು ಇಲ್ಲಿ ಭಾರತದ ಸುವರ್ಣಯುಗ ಎಂದು ಕರೆಯಲಾಗಿದೆ. ಇವರ ಒಂದು ಆಡಳಿತದ ಘಟಕಗಳನ್ನು ನಾವು ನೋಡೋಣ. ಯಾರ್ದಂದ್ರೆ ಇಲ್ಲಿ ಗುಪ್ತರ ಕಾಲದ ಒಂದು ಆಡಳಿತವನ್ನು ಯಾವ ಯಾವ ರೀತಿಯಾಗಿ ವಿಂಗಡಿಸಲಾಗಿತ್ತು. ಇಲ್ಲಿ ಮೊದಲನೇದಾಗಿ ನೋಡೋದಾದರೆ ಇಲ್ಲಿ ಆಡಳಿತ ಘಟಕಗಳ್ಯಾವು ಮತ್ತು ಅದರ ಮುಖ್ಯಸ್ಥರು ಯಾರು ಅನ್ನೋದನ್ನು ನೋಡೋಣ. ಇಲ್ಲಿ ರಾಜ್ಯ, ಇಲ್ಲಿ ಪ್ರಮುಖವಾಗಿ ಆಡಳಿತ ಘಟನೆಗಳು, ರಾಜ್ಯ ಮುಖ್ಯಸ್ಥರು ರಾಜನೇ ಆಗಿದ್ದನು. ಪ್ರಾಂತ್ಯ, ಇಲ್ಲಿ ಪ್ರಾಂತ್ಯದ ಮುಖ್ಯಸ್ಥ ಉಪರಿಕ ಅಧಿಕಾರಿಯಾಗಿದ್ದನು. ನಂತರ ಇಲ್ಲಿ ವಿಷಯಪತಿ ಮತ್ತು ಗ್ರಾಮ, ಗ್ರಾಮಿಕ, ಹೀಗೆ ಆಯಾ ಒಂದು ಘಟಕಗಳಿಗೆ, ಆಡಳಿತದ ಘಟಕಗಳಿಗೆ ಪ್ರಮುಖ ಮುಖ್ಯಸ್ಥರನ್ನು ಸಹಿತ ಇಲ್ಲಿ ನೇಮಕ ಮಾಡಲಾಗಿತ್ತು. ಅಷ್ಟೇ ಅಲ್ಲದೆ ಇಲ್ಲಿ ಗುಪ್ತರ ಕಾಲದ ಒಂದು ಸಾಹಿತ್ಯವನ್ನು ನಾವು ನೋಡೋಣ. ಗುಪ್ತರ ಕಾಲದ ಒಂದು ಸಾಹಿತ್ಯವನ್ನು ನೋಡೋಣ. ಇಲ್ಲಿ ಗುಪ್ತರ ಕಾಲವನ್ನು ಸಂಸ್ಕೃತ ಸಾಹಿತ್ಯದ ಸುವರ್ಣ ಯುಗ ಎಂದು ಸಂಬೋಧಿಸಲಾಗಿದೆ ಅಥವಾ ಕರೆಯಲಾಗಿದೆ. ಇಲ್ಲಿ ಭಾರತದ ಶೇಕ್ಸ್ಪಿಯರ್ ಎಂದು ಕರೆಯಲ್ಪಡುವಂತಹ ಕಾಳಿದಾಸನು ಮೇಘದೂತ, ರಘುವಂಶ, ಋತು ಸಂಹಾರ ಎಂಬ ಕಾವ್ಯಗಳನ್ನು ಮತ್ತು ಸಂಸ್ಕೃತದಲ್ಲಿ ಅಭಿಜ್ಞಾನ ಶಾಕುಂತಲ ಎನ್ನುವಂತಹ ಪ್ರಸಿದ್ಧ ನಾಟಕವನ್ನು ರಚಿಸಿರುವುದನ್ನು ನಾವು ನೋಡ್ತೇವೆ. ನಂತರಲ್ಲಿ ಶೂದ್ರಕನು ಮೃಚ್ಛಕಟಿಕ ಎಂಬ ಗ್ರಂಥವನ್ನು ಮತ್ತು ಧನ್ವಂತರಿಯು ಭಾರತೀಯ ವೈದ್ಯಶಾಸ್ತ್ರದ ಪಿತಾಮಹನಾಗಿದ್ದನು. ಆಯುರ್ವೇದದ ದೇವರು ಎಂದು ಈತನನ್ನು ಕರೆಯಲ್ಪಟ್ಟಿತ್ತು. ಧನ್ವಂತರಿಯನ್ನು ಆಯುರ್ವೇದದ ದೇವರು ಎಂದು ಕರೆಯಲ್ಪಟ್ಟಿತ್ತು. ಅಷ್ಟೇ ಅಲ್ಲದೆ ಇಲ್ಲಿ ಭಾರವಿಯ ಕಿರಾತಾರ್ಜುನೆಯ ಕಾವ್ಯ, ಭಾರವಿಯ ಕಿರಾತಾರ್ಜುನೀಯ ಕಾವ್ಯ, ಚರಕನ ಚರಕ ಸಂಹಿತೆ, ವಿಷ್ಣು ಶರ್ಮನ ಪಂಚತಂತ್ರ, ಆರ್ಯಭಟ್ಟನ ಖಗೋಳ ಮತ್ತು ಗಣಿತಶಾಸ್ತ್ರದ ಪ್ರಖ್ಯಾತ ವಿಜ್ಞಾನಿಯಾಗಿದ್ದನು ಈತ ಆರ್ಯಭಟ್ಟ.
ವರಹಮೀರನ ಪಂಚಸಿದ್ಧಾಂತಿಕ ಇವರು ರಚಿಸಿದಂತಹ ಪ್ರಮುಖ ಗ್ರಂಥಗಳಾಗಿದ್ದವು. ನಂತರ ಇಲ್ಲಿ ಗುಪ್ತರ ಕಾಲದ ಕಲೆ ಮತ್ತು ಒಂದು ವಾಸ್ತುಶಿಲ್ಪವನ್ನು ನೋಡುವುದಾದರೆ, ಗುಪ್ತರ ಕಾಲದ ಕಲೆ ಮತ್ತು ವಾಸ್ತುಶಿಲ್ಪ. ಝಾನ್ಸಿ ಜಿಲ್ಲೆಯ ದೇವರ್ಗಲ್ನಲ್ಲಿ 40 ಅಡಿ ಶಿಖರದ ದಶಾವತಾರ ದೇವಾಲಯ, 10 ಅವತಾರಗಳುಳ್ಳ ದಶಾವತಾರ ದೇವಾಲಯವನ್ನು ನಿರ್ಮಾಣಗೊಂಡಿತ್ತು. ಇದು ವಿಷ್ಣು ಹಿಂದೂ ದೇವಾಲಯವಾಗಿದೆ. ಇದು ವಿಷ್ಣು ಹಿಂದೂ ದೇವಾಲಯವಾಗಿದೆ. ನಂತರ ಇಲ್ಲಿ ಗುಪ್ತರ ಒಂದು ಕಾಲದಲ್ಲಿ ಅಜಂತಾದಲ್ಲಿ 27 ಬೌದ್ಧ ಗುಹಾಲಯಗಳನ್ನು, ಪ್ರಮುಖವಾಗಿ 27 ಬೌದ್ಧ ಗುಹಾಲಯಗಳನ್ನು ಕೆತ್ತಲಾಗಿದೆ. ಅದರಲ್ಲಿ ಬುದ್ಧನ ಜಾತಕ ಕಥೆಗಳನ್ನು ಸಹ ಕೆತ್ತಿಸಲಾಗಿದೆ. ಈ 27 ಗುಹಾಲಯದಲ್ಲಿ ಪ್ರಮುಖವಾಗಿ ಗೌತಮ ಬುದ್ಧನ ಒಂದು ಜಾತಕವಾದಂತಹ ಕಥೆಗಳನ್ನು ಸಹಿತ ಇಲ್ಲಿ ಕೆತ್ತಿಸಲ್ಪಟ್ಟಿದೆ. ಸುಲ್ತಾನ್ಗಂಜ್ನ 7.5 ಅಡಿ ಎತ್ತರದ ಬುದ್ಧನ ವಿಗ್ರಹವನ್ನು ನಾವು ನೋಡ್ತೇವೆ ಇಲ್ಲಿ. ಸುಲ್ತಾನ್ಗಂಜ್ನ 7.5 ಅಡಿ ಎತ್ತರದ ಬುದ್ಧನ ಒಂದು ವಿಗ್ರಹ ಮತ್ತು ಇದನ್ನು ಬರ್ಮಿಂಗ್ಹ್ಯಾಮ್ ವಸ್ತು ಸಂಗ್ರಹಾಲಯದಲ್ಲಿ ಸಂರಕ್ಷಿಸಿ ಇಡಲಾಗಿದೆ. ನಂತರ ಮಥುರಾ, ವಾರಣಾಸಿ, ನಳಂದಗಳು ಗುಪ್ತರ ಕಾಲದ ಪ್ರಮುಖ ಕಲಾ ಕೇಂದ್ರಗಳಾಗಿದ್ದವು. ಇಲ್ಲಿ ಗುಪ್ತರ ಕಾಲದ ಪ್ರಮುಖ ಕೇಂದ್ರಗಳನ್ನು ನಾವು ನೋಡೋದಾದರೆ ಮಥುರಾ, ವಾರಣಾಸಿ ಮತ್ತು ನಳಂದಗಳು ಇವರ ಒಂದು ಕಾಲದ ಪ್ರಮುಖ ಕೇಂದ್ರಗಳಾಗಿದ್ದವು, ಕಲಾ ಕೇಂದ್ರಗಳಾಗಿದ್ದವು ಎಂದು ನಾವು ಹೇಳ್ತೇವೆ. ತದನಂತರ ಇಲ್ಲಿ ನಳಂದ ವಿಶ್ವವಿದ್ಯಾಲಯವನ್ನು ನಾವು ನೋಡ್ತೇವೆ. ನಳಂದ ವಿಶ್ವವಿದ್ಯಾಲಯ, ಈ ವಿದ್ಯಾಲಯವು ದೇಶದ ಪ್ರಾಚೀನ ವಿದ್ಯಾಲಯವಾಗಿದೆ. ದೇಶದ ಅತ್ಯಂತ ಪ್ರಾಚೀನ ವಿದ್ಯಾಲಯವಾಗಿದೆ. ಇದನ್ನು ಗುಪ್ತರ ದೊರೆಯಾದಂತಹ ಈ ನಳಂದ ವಿಶ್ವವಿದ್ಯಾಲಯವನ್ನು ಗುಪ್ತರ ದೊರೆಯಾದಂತಹ ಒಂದನೇ ಕುಮಾರಗುಪ್ತ ಇದನ್ನು ಈ ನಳಂದ ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡಿದನು. ನಂತರ ಚೀನಾದ ಯಾತ್ರಿಕನಾದಂತಹ ಹುಯೆನ್ ಸ್ಯಾಂಗ್ನು ಈ ವಿದ್ಯಾಲಯಕ್ಕೆ ಭೇಟಿ ನೀಡಿದ್ದನು. ಇವನು ಸಂಸ್ಕೃತ, ಪಾಳಿ, ಪ್ರಾಕೃತ ಭಾಷೆಗಳ ಮೂಲಕ ಬೌದ್ಧ ಧರ್ಮ ಗ್ರಂಥಗಳ ಅಧ್ಯಯನಗಳನ್ನು ನಡೆಸಿದನು. ತದನಂತರ ಇವರು ಮಹಾಯಾನ ಪಂಥದ ಪಂಡಿತ ಮತ್ತು ಅಧ್ಯಾಪಕರಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದರು. ನಂತರ ನಾಗಾರ್ಜುನ ದಿಗ್ನುಗು ಧರ್ಮಪಾಲ ಇವರು ವಿಶ್ವವಿದ್ಯಾಲಯದ ಪ್ರಮುಖ ಬೋಧಕರಾಗಿದ್ದರು.
ಅಷ್ಟೇ ಅಲ್ಲದೆ ಹರ್ಷವರ್ಧನನು ಗುಪ್ತರ ದೊರೆಗಳ ನಳಂದ ವಿಶ್ವವಿದ್ಯಾಲಯದ ಪ್ರಮುಖ ಪೋಷಕನಾಗಿದ್ದನು. ಇಲ್ಲಿ ಒಂದನೇ ಕುಮಾರಗುಪ್ತನಿಂದ ರಚಿಸಲ್ಪಟ್ಟಂತಹ ಇಲ್ಲಿ ನಳಂದ ವಿಶ್ವವಿದ್ಯಾಲಯದ ಪ್ರಮುಖ ಪೋಷಕರು ಯಾರೆಂದರೆ ಇಲ್ಲಿ ಹರ್ಷವರ್ಧನನು ಗುಪ್ತರ ದೊರೆಗಳು ನಳಂದ ವಿಶ್ವವಿದ್ಯಾಲಯದ ಪ್ರಮುಖ ಪೋಷಕರಾಗಿದ್ದರು. ನಂತರ ಮಹಮ್ಮದ್ ಬಕ್ತಿಯಾರ್ ಖಿಲ್ಜಿಯ ದಾಳಿಯಿಂದಾಗಿ, ಮಹಮ್ಮದ್ ಬಕ್ತಿಯಾರ್ ಖಿಲ್ಜಿ ಈತನ ಒಂದು ದಾಳಿಯಿಂದಾಗಿ ಈ ವಿದ್ಯಾಲಯ ಸಂಪೂರ್ಣವಾಗಿ ಇಲ್ಲಿ ಅವನತಿಯನ್ನು ಹೊಂದಿತ್ತು. ಇವರ ನಂತರ ಬರುವವರು ತಾನೇಶ್ವರದ ವರ್ಧನರು. ಅದನ್ನು ಮುಂದಿನ ಒಂದು ತರಗತಿಯಲ್ಲಿ ನೋಡೋಣ. ಧನ್ಯವಾದಗಳು.